ಘನ ಬಹು ಬಹುಪದೋಕ್ತಿಯ ಮಹತ್ತಮ ಗಾತ್ರ ಅಂತ ಕೇಳಿದೆ, ಗಾತ ಅಂತ ಕೇಳಿದರೆ ಅಂದರೆ ಡಿಗ್ರಿ ಅಂತಲೂ ಕೇಳ್ಬೋದು, ಮಹತ್ತಮ ಗಾತ ಎರಡು ಹೆಸರು ಕೇಳಿದ ತಕ್ಷಣ ಡಿಗ್ರಿ ಅಂತ ಹೇಳ್ತ ಎಲ್ಲ ಅರ್ಥ ಮಾಡ್ಕೊಳ್ಬೇಕು. ಮಹತ್ತಮ ಗಾತ ಅಂತ ಹೇಳಿದ ತಕ್ಷಣ ನೀವೇನಂತ ಬರಿತೀರಾ? ಘನ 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 ಬಹುಪದೋಕ್ತಿ, ಘನ ಅಂತ ಹೇಳಿದ ತಕ್ಷಣ ಮೂರು, ಆಗ ಆನ್ಸರ್ ಏನಾಗಿರುತ್ತೆ? ಮೂರು. ಅದೇ ಅವರು ಏನು ವರ್ಗ ಬಹುಪದೋಕ್ತಿ ಅಂತ ಕೇಳಿದರೆ ಏನಂತ ಬರ್ತಿದ್ರಿ? ಎರಡು ಅಂತ ಬರಿತಿದ್ರಿ ಅಲ್ವಾ? ಘಾತ ಸಂಖ್ಯೆ x cube plus x square ಅಂತೆಲ್ಲ ಕೊಟ್ಬಿಟ್ಟು ಕೊಟ್ಟಿದ್ರೆ ಇದ್ರದ್ದು ಘಾತ ಸಂಖ್ಯೆ ಎಷ್ಟು ಅಥವಾ ಡಿಗ್ರಿ ಎಷ್ಟು ಅಂತ ಕೇಳಿದ್ರೆ ಯಾವುದು ಜಾಸ್ತಿ ಇದೆ ಘಾತ ಅದನ್ನು ಬರೆದು ಮೂರು ಅಂತ ಬರಿತೀರಾ. ಈಗ ಡಿಗ್ರಿ ಬರೆಯೋದು ಗೊತ್ತಾಯಿತು, ಯಾವ ಥರ ಕೇಳಿದ್ರು ಡಿಗ್ರಿ ಬರೆಯೋದು ಗೊತ್ತಾಯಿತು. ಇಲ್ಲಿ ನೋಡಿ, ಇದನ್ನು ಏನಂತ ಬರಿತೀರಾ? ಇದ್ರದ್ದು ಡಿಗ್ರಿ ಎಷ್ಟು ಅಂತ ಕೇಳಿದ್ರೆ ಏನು ಬರಿತೀರಾ? ಒಂದು. ಅರ್ಥ ಆಯ್ತಲ್ವಾ? ಆಗ ನಿಮಗೆ ಘಾತವನ್ನು ನೋಡಿ, ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಘಾತ ಒಂದು ಅಂತ ಅರ್ಥ. ನೆಕ್ಸ್ಟ್ ವರ್ಗಾಂತರದ ಮಹಾಬಿಂದು ಮಧ್ಯಬಿಂದುವನ್ನು ಕಂಡುಹಿಡಿಯುವ ಸಿ ಸೂತ್ರ ಅಂತ ನೋಡಿ ಮಕ್ಕಳೇ, ನೀವು ಕ ಕಲ್ತಿದ್ದೀರಾ ವರ್ಗಾಂತರ ಅಂತ. ನೀವು ಸರಾಸರಿ ಕಂಡುಹಿಡಿಬೇಕಾದ್ರೆ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿರ್ತಾರೆ, ನೀವು ಮಧ್ಯಬಿಂದುವನ್ನು ಕಂಡುಹಿಡಿತೀರ. ವರ್ಗಾಂತರ ಹತ್ತರಿಂದ ಹದಿನೈದು ಅಂತ ಕೊಟ್ಟಿರ್ತಾರೆ. ಏನು ಮಾಡ್ತೀರಾ? ಹತ್ತು ಮತ್ತು ಹದಿನೈದನ್ನು ಕೂಡಿಸಿ ಅದು ಎಷ್ಟರಿಂದ ಭಾಗಿಸ್ತೀರಾ? ಎರಡರಿಂದ ಭಾಗಿಸ್ತೀರಾ. ಅದನ್ನೇ ಅಲ್ಲಿ ಇದನ್ನು ಏನಂತ ಹೇಳ್ತೀವಿ? ಕೆಳಮಿತಿ. ಇದನ್ನೇ ಹೇಳ್ತೀವಿ ಮೇಲ್ಮಿತಿ. ಆಗ ಕೆಳಮಿತಿ ಪ್ಲಸ್ ಮೇಲ್ಮಿತಿ, ಎಲ್ಲುಂಟು ಕೆಳಮಿತಿ ಪ್ಲಸ್ ಮೇಲ್ಮಿತಿ? ಇಲ್ಲಿ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಅಂತ ಕೊಟ್ಟಿದ್ದಾರೆ. ಸರಿ, ಓಕೆ. ಯಾವುದು? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಭಾಗ್ ಭಾಗಿಸು ಎರಡು. ಇಲ್ಲಿ ಮೇಲ್ಮಿತಿ ಪ್ಲಸ್ ಕೆಳಮಿತಿ ಭಾಗಿಸು ಎರಡು. ಕನ್ಫ್ಯೂಸ್ ಮಾಡ್ಕೊಬೇಡಿ, ಅಯ್ಯೋ ಮೇಡಮ್ ಕೆಳಮಿತಿ ಹೇಳಿದ್ರು ಫಸ್ಟು. ಕೆಳ ಇರೋದು ಕೆಳಮಿತಿ, ಇದನ್ನು ಕೆಳಮಿತಿ ಅಂತ ಹೇಳ್ತೀವಿ, ಇದನ್ನು ಮೇಲ್ಮಿತಿ ಅಂತ ಹೇಳ್ತೀವಿ. ಆಚೆ ಈಚೆ ಮಾಡಿದ್ದಾರೆ ಅಷ್ಟೇ. ಇದು ಸರಿಯಾದ ಉತ್ತರ, ನೀವು ಹಾಗೆ ತಾನೇ ಕಂಡುಹಿಡಿಯೋದು. ನೆಕ್ಸ್ಟ್ ಈಗ ಈ ರೇಖಾತ್ಮಕ ಸರಳ ರೇಖಾತ್ಮಕ ಸಮೀಕರಣ ಈ ಜೋಡಿ ಈ ಇದನ್ನು ಕೊಟ್ಟು ಈ ಜೋಡಿ ರೇಖಾತ್ಮಕ ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಪರಸ್ಪರ ಛೇದಿಸಿದರೆ, ಛೇದಿಸಿದರೆ ಅಂತ ಹೇಳಿದ ತಕ್ಷಣ ನೀವು ಇದನ್ನು ಮಾಡ್ತೀರಾ. ಯಾಕೆ ಅಂತ ಹೇಳಿದ್ರೆ ನೀವು ಫಸ್ಟೇ ಕಲ್ತೀರ, A one by A two ಸಮವಲ್ಲ B one by B two ಆದಾಗ ಛೇದಿಸುತ್ತದೆ, ರೇಖೆಗಳು ಛೇದಿಸ್ತದೆ. ನೋಡಿ, ರೇಖೆಯನ್ನು ಛೇದಿಸ್ತಾ ಇದೆ, ಹಾಗೆ ಅರ್ಥ ಮಾಡ್ಕೊಳ್ಳಿ. ಯಾಕೆಂತಂದರೆ ಈಗಲ್ಲ, ಬಟ್ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತ ಹೇಳೋದಕ್ಕೆ ನಾನು ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಛೇದಿಸ್ತದೆ, ಎಷ್ಟು ಪರಿಹಾರ ಇದೆ? ಒಂದೇ ಒಂದು ಪರಿಹಾರ ಇದೆ. ಇದು ಎಂತಹ ರೇಖೆಗಳು? ಸ್ಥಿರ ಜೋಡಿ. ಇಷ್ಟನ್ನು ಪರ್ಫೆಕ್ಟಾಗಿ ಕಲ್ತಿರ್ಬೇಕು ಮಕ್ಕಳೇ. ಇದನ್ನು ನೋಡಿದ ತಕ್ಷಣ ಓ ಇಲ್ಲಿ ಸಮವಲ್ಲ ಅಂತ ಬಂದಿದೆ, ಇದು ಸಮಾನಾಂತರ ರೇಖೆ, ಇದು ಎಷ್ಟು ಪರಿಹಾರ ಇದೆ? ಪರಿಹಾರ ಇದಕ್ಕೆ ಇಲ್ಲ, ಇದು ಸ್ಥಿರವಲ್ಲ, ಅಸ್ಥಿರ ಜೋಡಿ. ಇದನ್ನು ನೋಡಿದ ತಕ್ಷಣ ಹಾಗೆ ನಿಮಗೆ ಪ್ರತಿಯೊಂದು ಈ ನೋಡಿದ ನಾಲ್ಕು ಕ್ವಶನ್ ಪೇಪರಲ್ಲಿ ಎರಡು ಮಾರ್ಕಿನ ಪ್ರಶ್ನೆ, ಇಲ್ಲಿ ಈ ಮಲ್ಟಿಪಲ್ ಚಾಯ್ಸಲ್ಲಿ ಒಂದು, ಅಂದರೆ ಆ ಬಹು ಆಯ್ಕೆಯಲ್ಲಿ ಒಂದು, ಮತ್ತು ಉತ್ತರಿಸಿ ಅಂತೇಳಿ ಶಾರ್ಟ್ ಆನ್ಸರ್ ಬರ್ತದಲ್ವ, ಕಿರು ಉತ್ತರ, ಅದರಲ್ಲೂ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ. ಆಗ ನೀವು ಇಲ್ಲಿ ಎರಡು ಮಾರ್ಕನ್ನು ತೆಗಿಬೇಕು ಅಂತ ಹೇಳಿದ್ರೆ ಆ ಬಾಕ್ಸನ್ನು ಕರೆಕ್ಟಾಗಿ ಕಲಿಬೇಕು ಮಕ್ಕಳೇ, ಓಕೆನಾ? ನೋ ಶಾರ್ಟ್ ಕಟ್ ಇದಕ್ಕೆಲ್ಲ.
ನೀವು ಈಗ ಇಲ್ಲಿ ಸಮಾನಾಂತರ ಶ್ರೇಣಿಯ ಮೂರನೇ ಪದ ಅಂತ ಕೇಳಿದರೆ, ಆಗ ಮೂರನೇ ಪದ ಅಂತ ಹೇಳ್ತೀವಿ ಎ ಮೂರು ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? ಹದಿಮೂರು. ಇಲ್ಲಿ ಎರಡನೇ ಪದ, ಎರಡನೇ ಪದ ಅಂತ ಹೇಳಿದ್ರೆ ಎ ಎರಡು ಈಕ್ವಲ್ ಟು ಎಷ್ಟು? ಎಂಟು. ಈಗ ಮೂರನೇ ಪದ ಅಂತ ಹೇಳುವಾಗ ನಮಗೆ ಸೂತ್ರ ಯಾವಾಗಲೂ ಪದಗಳು ಅಂತ ಬಂದಾಗ ನೀವು A N equal to A plus N minus ಒಂದು ಇಂಟು ಡಿ ಸೂತ್ರ ಯೋಚನೆ ಬರ್ತಾ ಇದೆಯಾ? ಅದು ಯೋಚನೆ ಇರಬೇಕು. ಈಗ ಎ ಮೂರದ್ದು ಉತ್ತರ ಎಷ್ಟು ಕೊಟ್ಟಿದ್ದಾರೆ? ಹದಿಮೂರು ಅಂತ ಕೊಟ್ಟಿದ್ದಾರೆ. ಆಗ ಹದಿಮೂರು ಈಕ್ವಲ್ ಟು ಎ ಅಂತ ಹೇಳಿದ್ರೆ ಕೊಟ್ಟಿಲ್ಲ, ಪ್ಲಸ್ ಎನ್ ಅಂದರೆ ಮೂರು, ಎ ಎನ್ ಇದ್ದ ಜಾಗದಲ್ಲಿ ಈ ಎನ್ ಇದ್ದ ಜಾಗದಲ್ಲಿ ಎಷ್ಟಿದೆ? ಮೂರಿದೆ. ಆಗ ಎನ್ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕು ನಾವು? ಮೂರು ಅಂತ ಬರಿಬೇಕು. ಮೂರರಿಂದ ಒಂದು ಕಳೆದ್ರೆ ಎಷ್ಟು? ಎರಡು, ಎರಡು ಡಿ. ಇದೊಂದು ಸಮೀಕರಣ ಇಟ್ಕೊಳ್ಳಿ ಇಲ್ಲಿ. ಇನ್ನೊಂದು ಎ ಎರಡು ಅಂತಿದ್ದ ಜಾಗದಲ್ಲಿ ನಾನು ಡೈರೆಕ್ಟ್ ಎಂಟೇ ಬರಿಲ್ಲ, ಎಂಟು ಈಕ್ವಲ್ ಟು ಇದೇ ಥರ ಎ ಪ್ಲಸ್ ಎನ್ ಇದ್ದ ಜಾಗದಲ್ಲಿ ಎಷ್ಟು ಬರಿಬೇಕಿಲ್ಲಿ? ಎರಡು ಬರಿಬೇಕು. ಎರಡರಿಂದ ಒಂದು ಕಳೆದ್ರೆ ಎಷ್ಟಾಗುತ್ತೆ? ಒಂದು ಡಿ ಆಗುತ್ತೆ. ಇದೊಂದು ಸಮೀಕರಣ ಸಿಕ್ತು. ಇದೆರಡು ಸಮೀಕರಣವನ್ನು ನಾವು ಏನು ಮಾಡಬೇಕು? ಎಲಿಮಿನೇಷನ್ ಮೆಥಡ್, ವರ್ಜಿಸುವ ವಿಧಾನದಿಂದ ಲೆಕ್ಕ ಮಾಡಬೇಕು. ಎ ಪ್ಲಸ್ ಒಂದು ಡಿ. ಈಗ ನೋಡಿ ಮಕ್ಕಳೇ, ವರ್ಜಿಸೋ ವಿಧಾನ ಬರಬೇಕು ಅಂತ ಹೇಳಿದ್ರೆ ಒಂದು ಪ್ಲಸ್ ಒಂದು ಮೈನಸ್ ಆದ್ರೆ ತಾನೇ ನನಗೆ ಇದು ಕ್ಯಾನ್ಸಲ್ ಮಾಡೋಕ್ಕಾಗೋದು. ಎ ಎ ಅಂತ ಎರಡು ಸೇಮ್ ಇದೆ, ಕ್ಯಾನ್ಸಲ್ ಮಾಡ್ಬೋದು. ಆಗ ನಾನು ಏನು ಮಾಡಬೇಕು? ಎಲ್ಲ ಕಡೆ ಮೈನಸ್ಸನ್ನು ಆದೇಶಿಸಬೇಕು, ಕಳಿಯೋದು ಅಂತ ಅರ್ಥ. ಈಗ ಪ್ಲಸ್ ಎ ಮೈನಸ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಹದಿಮೂರರಿಂದ ಎಂಟು ಹೋದರೆ ಎಷ್ಟಾಯಿತು? ಐದು ಬಂತು. ಈಕ್ವಲ್ ಟು ಎರಡು ಡಿಯಿಂದ ಒಂದು ಡಿ ಹೋದರೆ ಎಷ್ಟು? ಡಿ. ಆಗ ಡಿ ಬೆಲೆ ಬಂತು ನಮಗೆ ಐದು. ಈಗ ಡಿ ಬೆಲೆ ಸಿಕ್ತು. ಅಲ್ಲಿ ಕೇಳಿರೋದು ಡಿ ಬೆಲೆನಾ? ಮೊದಲನೇ ಪದ ಕೇಳಿದ್ದಾರೆ, ಎರಡನೇ ಪದ ಎಂಟು, ಎಂಟರಿಂದ ಈಗ ನೋಡಿ ಮೂರನೇ ಪದ ನಮ್ಗೆ ಹದಿಮೂರು, ಹದಿಮೂರರಿಂದ ಎಂಟು ಕಳೆದ್ರೆ ಸಾರಿ ಹದಿಮೂರರಿಂದ ಐದು, ಡಿ ಅಂತ ಹೇಳಿದ್ರೆ ಐದು, ಹದಿಮೂರರಿಂದ ಐದು ಕಳೆದ್ರೆ ಎಷ್ಟು ಬರ್ತದೆ? ಎಂಟು. ಈಗ ಎಂಟರಿಂದ ಐದು ಕಳೀರಿ, ಎಷ್ಟು ಬರ್ತದೆ? ಮೂರು. ಆಗ ಮೊದಲನೇ ಪದ ಎಷ್ಟಾಯಿತು? ಮೂರು. ಎಲ್ಲಿದೆ ಮೂರು? ಇಲ್ಲಿದೆ ಮೂರು. ಇದನ್ನು ನೋಡಿದ ತಕ್ಷಣ ಓ ಡಿ ಈಕ್ವಲ್ ಟು ಐದು ಬಂದ ತಕ್ಷಣ ಓ ಇಲ್ಲಿ ಐದು ಉಂಟು ಅಂತೇಳಿ ಬರೆದು ಬಿಡಬೇಡಿ, ಗೊತ್ತಿದೆ ಇದು ಸೊನ್ನೆ ಅಂತ, ಸೊನ್ನೆ ಅಂತ ಬರೀರಿ. ಈಗ ನೋಡಿ ಈ ಕೆಳಗಿನ ಸಂಬಂಧವು ಸರಿಯಾ ನೋಡಿ ಮಕ್ಕಳು, ಈ ಲೆಕ್ಕ ಮಾಡಬೇಕಾದ್ರೆ ಎಲ್ಲ ಸೂತ್ರವನ್ನು ಕಲ್ತಿರ್ಬೇಕು. ಮೊದಲ ಸೂತ್ರ ನಿಮಗೆ ಗೊತ್ತಿರಬೇಕಾಗಿದ್ದು ಟ್ಯಾನ್ ಲಾ ಅಂತಿರೋದನ್ನ ಫಸ್ಟ್ ಕಲ್ತ್ ನೋಡಿ ಗೊತ್ತಿರಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರೋದು secant square A minus tan square A ಕೊಟ್ಟು ಅಥವಾ secant square theta minus tan square theta equal to ಒಂದು ಅಂತ ಗೊತ್ತಿದೆ. ಈಗ ಟ್ಯಾನ್ ಸ್ಕ್ವಯರ್ ತೀಟಾ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ಸೀಕೆಂಟ್ ಸ್ಕ್ವಯರ್ ತೀಟಾ ಇದನ್ನು ಈಚೆ ತಂದಾಗ ಮೈನಸ್ ಒಂದು equal to tan square theta ಆಗೋದು. ಅರ್ಥ ಆಯ್ತಲ್ವಾ? ಇಲ್ಲಿ ಏನಾಗ್ಬಿಟ್ಟಿದೆ? Tan square theta equal to secant square theta minus ಒಂದು ಬಂದಿದ್ರೆ ಸರಿಯಾಗ್ಬಿಡ್ತು. ಇಲ್ಲಿ ಏನಾಗ್ಬಿಡ್ತು? ಪ್ಲಸ್ ಒಂದು. ಆಗ ಇದು ಕರೆಕ್ಟ್ ಅಲ್ಲ, ತಪ್ಪು. ಸೈನ್ ತೀಟಾ ಅಂತ ಹೇಳಿದ್ರೆ ನಾವು ಕಲ್ತಿದ್ದೀವಿ ಒನ್ ಬೈ ಕೊಸೆಕ್ ತೀಟಾ. ನೋಡಿ ಆ ನಿಮಗೆ ಟೀಚರ್ಸ್ ಕೊಟ್ಟಿರ್ತಾರೆ ಆ ಇದನ್ನು ಸೂತ್ರವನ್ನು ನಾನು ಹಾಕಿದ್ದೀನಿ ವಿಡಿಯೋದಲ್ಲಿ. ಆ ಫಾರ್ಮುಲಾಸನ್ನು ನೀವು ಫಸ್ಟ್ ಕಲ್ತ್ಕೋಬೇಕು ಕಣ್ರು. ಫಸ್ಟ್ ಆ ಫಾರ್ಮುಲಾಸನ್ನು ಕಲ್ತ್ರೆ ಈ ಪಾಠವನ್ನು ಮಾಡಲಿಕ್ಕೆ ಹೋಗೋದು. ಈಸಿ ಟು ಸ್ಕೋರ್, ಕಲೀರಿ. ಒಂದು ಒಂದು ಒಂದೊಂದು ಮಾರ್ಕು ಅಂತೇಳಿದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ. ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ ಮನಸ್ಸಿಟ್ಕೊಂಡಿದ್ರೆ ಸಿಕ್ಸ್ಟಿ ಮಾರ್ಕ್ಸ್ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಓಕೆನಾ?
ಸೈನ್ ತೀಟಾ ಅಂತ ಹೇಳಿದ್ರೆ ಒನ್ ಬೈ ಕೊಸೆಕ್ ತೀಟಾ ಬರಬೇಕು, ಇಲ್ಲಿ ಸೀಕೆಂಟ್ ಬಂದಿದೆ ತಪ್ಪು. ಕಾಟ್ ತೀಟಾ ಅಂತ ಹೇಳಿದ್ರೆ ಕಾಸ್ ಬೈ ಸೈನ್ ಬರಬೇಕು, ಇಲ್ಲಿ ಟ್ಯಾನ್ ತೀಟಾ ಕೊಟ್ಬಿಟ್ರೆ ಟ್ಯಾನ್ ತೀಟಾ ಅಂದರೆ ಸೈನ್ ತೀಟಾ ಕಾಸ್ ತೀಟಾ ಆಗ್ತಿತ್ತು, ಇಲ್ಲಿ ಕೊಟ್ಟಿರೋದು ಕಾಟ್ ತೀಟಾ, ಆಗ ಇದು ಅಲ್ಲ. ಈಗ ಇದು ಸರಿ ಉತ್ತರ. ಹೇಗೆ ಸರಿ ಉತ್ತರ ಅಂತ ಹೇಳಿದ್ರೆ ನೀವು ಕಲ್ತಿರೋದು sine square theta plus cos square theta equal to ಒಂದು ಅಲ್ವಾ? ಇದನ್ನೇ ಆಚೆ ಈಚೆ ಮಾಡಲಿಕ್ಕೂ ಗೊತ್ತಿರಬೇಕು. ಇಲ್ಲಿ sine square theta equal to ಒಂದು ಮೈನಸ್ ಇದು ಈಚೆ ಬಂದಾಗ ಏನಾಗುತ್ತೆ, ಕಾಸ್ ಸ್ಕ್ವಯರ್ ತೀಟಾ ಬಂದಿದೆ ಅಲ್ವಾ, ಕಾಸ್ ಸ್ಕ್ವಯರ್ ತೀಟಾ. ಇದನ್ನು ಆಚೆ ಈಚೆ ಮಾಡಿ ಬರೀಲಿಕ್ಕೂ ಕಲ್ತಿರ್ಬೇಕು ಮಕ್ಕಳೇ. ನೆಕ್ಸ್ಟ್ ತ್ರಿಭುಜ ಎ ಬಿ ಸಿ ಮತ್ತು ಡಿ ಇ ಎಫ್ ಸಮರೂಪಿಗಳಾದರೆ ಬಿಡಿಸ್ಕೊಳ್ಳಿ. ತ್ರಿಭುಜ ಎ ಬಿ ಸಿ ಮತ್ತು D F, A B C, ಇನ್ನೊಂದು ಡಿ ಇ ಎಫ್, ಓಕೆನಾ? ಸಮರೂಪಿಗಳಾದರೆ A B by D B E, ನೋಡಿ ನಾನು ಹೀಗೆ ಮಾರ್ಕ್ ಮಾಡ್ತೀನಿ, ಎ ಬಿ ಮತ್ತು ಡಿ ಇ, ಓಕೆನಾ? ನಮ್ಗೆ ಅರ್ಥ ಆಗ್ಲಿಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ದು, ಇದು ನಾವು ಈಕ್ವಲ್ ಸೈನಿಗೆ ಯೂಸ್ ಮಾಡೋದು, ಬಟ್ ನಮಗಿಲ್ಲಿ ನಮ್ಗೆ ಅರ್ಥ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಬರ್ತಾ ಇರೋದು ಎ ಬಿ ಮತ್ತು ಬಿ ಸಿ, ಇದು ಈ ಲೈನು ಬಿ ಸಿ ಮತ್ತು ಎಫ್ ಡಿ ಅಂತ ಹೇಳಿದ್ರೆ ಈ ಲೈನು. ಇದರ ಮಧ್ಯದಲ್ಲಿ ಬರುವಂತಹ ಕೋನಗಳು ಯಾವುದು? ಇಲ್ಲಿ ಡಿ ಬರ್ತಾ ಇದೆ, ಇಲ್ಲಿ ಬಿ ಬರ್ತಾ ಇದೆ. ಆಗ ಇದಕ್ಕೆ ಸಂಬಂಧಪಟ್ಟಂತಹ ಕೋನ ಸರಿಯಾದ ಸಂಬಂಧ ಕೋನ ಬಿ ಈಕ್ವಲ್ ಟು ಕೋನ ಡಿ. ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ, ಎರಡು ಘನಫಲವನ್ನು, ಈ ವರ್ಗಘನಗಳನ್ನು ನಿಮಗೆ ಪುಸ್ತಕದಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದ ಇರುವಂಥ ಕ್ವಶನೇ. ಇಲ್ಲಿ ಉದ್ದವನ್ನು ಕೇಳಿದ್ದಾರೆ, ಈಸಿಯಾಗಿ ಕೇಳಿದ್ದಾರೆ. ನಮಗೆ ಅರವತ್ನಾಲ್ಕು ಸೆಂಟಿಮೀಟರ್ ಕ್ಯೂಬ್ ಅಂತ ಕೊಟ್ಟಿದ್ದಾರೆ. ಅರ್ಥ ಆಯ್ತಲ್ವಾ? ಇಲ್ಲಿ ಕೇಳಿರೋದು ಆ ಒಂದು ಆಯತದ ಘನಫಲ ಅಂತ ಕೊಟ್ಟಿದ್ದಾರೆ. ಘನಫಲ ಅಂತ ಹೇಳಿದ ತಕ್ಷಣ ನಮಗೆ ವರ್ಗದ ಘನಫಲ V E equal to A ಘಾತ ಮೂರು ಅಂತ ಹೇಳೋದು ಗೊತ್ತಾಗ್ತದೆ. ಆಗ ಬಿ ಬೆಲೆ ಎಷ್ಟು? ಅರವತ್ನಾಲ್ಕು. ನೀವು ಕಂಡಿಡ್ದಿರ್ತೀರಾ, ಇಷ್ಟೊತ್ತಿಗೆ ನಿಮಗೆ ಗೊತ್ತಾಗ್ತದೆ. ಎ ಕ್ಯೂಬ್ ಅಂದರೆ ಅರವತ್ನಾಲ್ಕು, ಎ ಅಂತ ಹೇಳಿದ್ರೆ ವರ್ಗ ಘನಮೂಲ ತೆಗಿಬೇಕು. ಘನಮೂಲ ತೆಗಿತೀನಿ ಅರವತ್ನಾಲ್ಕರದ್ದು ಅಂತ ಹೇಳಿದ ತಕ್ಷಣ ನಾಲ್ಕು ಅಂತ ಗೊತ್ತು. ಆಗ ಎಲ್ಲ ಬದಿಗಳು ಎಷ್ಟೆಷ್ಟು ಆಗ್ತದೆ? ಎಲ್ಲ ಬದಿಗಳು ಸಮ ಅಲ್ವಾ ಘನದಲ್ಲಿ? ಆಗ ಎಲ್ಲ ಬದಿಗಳು ನಾಲ್ಕು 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 ಆಗುತ್ತೆ. ಇಲ್ಲಿ ಕೇಳಿರೋದು ಅತ್ಯಂತ ಉದ್ದದ ಅಂಚು. ಉದ್ದದ ಅಂಚು ಯಾವುದು? ಇದು ತಾನೇ ಉದ್ದದ ಅಂಚು.
ಎರಡು ಘನವನ್ನು ಸೇರಿಸಿರೋದ್ರಿಂದ ನಾಲ್ಕು ಪ್ಲಸ್ ನಾಲ್ಕು ಎಷ್ಟಾಗುತ್ತೆ ಮಕ್ಕಳೇ? ಎಂಟಾಗುತ್ತೆ.
ಅಂಕಗಣಿತದ ಮೂಲ ಪ್ರಮೇಯವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸಂಯುಕ್ತ ಸಂಖ್ಯೆ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತ ಅಪವರ್ತನ ಅವಿಭಾಜ್ಯಗಳ ಗುಣಲಬ್ಧವಾಗಿ ಅಥವಾ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ ಅಂತ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿದೆ. ಇದನ್ನು ಪರ್ಫೆಕ್ಟಾಗಿ ಕಲ್ತ್ಕೊಳ್ಳಿ, ಗೊತ್ತಾಯ್ತಲ್ಲ? ಒಂದು ಮಾರ್ಕಿನ ಪ್ರಶ್ನೆ ಇದು. Next A X square plus B X plus C equal to C C equal to ಸೊನ್ನೆ ವರ್ಗ ಸಮೀಕರಣ ಶೋಧಕದ ಬೆಲೆಯು ಸೊನ್ನೆಯಾಗಿದ್ದಾಗ ಅಂತ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಮಕ್ಕಳೇ. ಅದನ್ನು ಡೆಲ್ಟಾ ಈಕ್ವಲ್ ಟು ಸೊನ್ನೆ, ಡೆಲ್ಟಾವು ದೊಡ್ಡ ಸೊನ್ನೆಗಿಂತ ದೊಡ್ಡದ ದೊಡ್ಡದಾಗಿದ್ದರೆ ಅಲ್ವಾ, ಡೆಲ್ಟಾ ಬೆಲೆ ಸೊನ್ನೆಗಿಂತ ಚಿಕ್ಕದಾಗಿದ್ದರೆ ಅಂತೇಳಿ ಕಂಡೀಷನ್ ಕೊಟ್ಬಿಟ್ಟು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಡೆಲ್ಟಾ ಅಂತ ಹೇಳಿದ್ರೆ ಯೋಚನೆ ಬರಬೇಕು. ಶೋಧಕ ಅಂತ ಬಂದ ತಕ್ಷಣ ನಿಮಗೆ B square minus four A C ಅಂತ ಹೇಳೋದು ಗೊತ್ತಿರಬೇಕು. ನೋಡಿ, ಇದು ಒನ್ ವರ್ಡ್ ಆನ್ಸರಿಗೂ ಕೇಳಿದರೆ ಎರಡು ಮಾರ್ಕಿಗೆ ಒಂದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಏನಂದರೆ ನೆ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ವಿವೇಚಿಸಿ ಅಂತ ಪ್ರಶ್ನೆ ಇರುತ್ತೆ. ಇಲ್ಲಿ ಕೊಡಿದರೆ ಡೆಲ್ಟಾ ಈಕ್ವಲ್ ಟು ಸೊನ್ನೆ, ಡೆಲ್ಟಾ ಈಕ್ವಲ್ ಟು ಸೊನ್ನೆ ಅಂತ ಬಂದ ತಕ್ಷಣ ನೀವೇನು ಬರ್ತೀರಾ? ಎರಡು ಸಮ ಅಲ್ವಾ, ಡೆಲ್ಟಾ ಈಕ್ವಲ್ ಟು ಸೊನ್ನೆ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿದಾಗ ಡೆಲ್ಟಾವು ಸಮವಾದಾಗ ಇದೆ ಅಂತ ಬರೀತೀರ. A A equal to X one. ನೋಡಿ ಮಕ್ಕಳೇ, ನಿಮಗೆ ಇದು ಆಂತರಿಕವಾಗಿ ಅಂತ ಹೇಳಿದ ತಕ್ಷಣ ನಿಮಗೆ ಸೂತ್ರ ಗೊತ್ತಿರಬೇಕು. M one M X M Y ಅಂತ ಬರ್ಕೊ ಎಮ್ ಎಕ್ಸ್ ಅಂತ ಬರ್ಕೊಳ್ಳಿ, ನಿಮ್ಗೆ ಅರ್ ಮರ್ತೋಗ್ಬಾರ್ದು ಅಂತ ಹೇಳಿದ್ರೆ ಎಮ್ ಪ್ಲಸ್ ಎಮ್ ಅಂತ ನಿಮಗೆ ಗೊತ್ತಿರ್ಬೋದು. One two two one two one one two, ಅರ್ಥ ಆಯ್ತಲ್ವಾ? ಇಲ್ಲೂ ಅಷ್ಟೇ ವೈ ಅಂತ ಬರುತ್ತೆ. ಈ ಕಡೆ ಸೈಡ್ ಬರಬೇಕಾದ್ರೆ ಎಮ್ ವೈ ಎಮ್ ವೈ ಅಂತ ಬರ್ಕೊಳ್ತೀರಾ, ಮತ್ತು ಎಮ್ ಪ್ಲಸ್ ಎಮ್ ಅಂತ ಬರ್ಕೊಳ್ತೀರಾ. ಇಲ್ಲಿ ಒಂದು ಎರಡು ಎರಡು ಒಂದು ಒಂದು ಎರಡು. ಇಲ್ಲಿ ಎಮ್ ಇಷ್ಟು ಎಮ್ ಇಷ್ಟು ಎನ್ ಎಷ್ಟು ಏನಂತ ಕೊಟ್ಟಿದ್ದಾರೆ, ಎಮ್ ಒನ್ ಇಷ್ಟು ಎಮ್ ಟು ಅಂತ ಹೇಳೋದನ್ನು ಒನ್ ಇಷ್ಟು ಒನ್ ಅಂತ. ಈಗ ಎಮ್ ಒನ್ ಇದ್ದ ಜಾಗದಲ್ಲಿ ಎಮ್ ಟು ಇದ್ದ ಜಾಗದಲ್ಲಿ ಏನಂತ ಹಾಕ್ತೀರಾ, ಒನ್ ಅಂತ ಹಾಕ್ತೀರಾ. ಒಂದು ಅಂತ ಹಾಕಿದ ತಕ್ಷಣ ಅದರಲ್ಲಿ ಏನು ಬೆಲೆ ಚೇಂಜ್ ಆಗಲ್ಲ. ಆಗ ನಾವೇನು ಸಿಕ್ಕಿ ಸಿಗ್ತದೆ ನಮಗೆ, M X two plus X one by ಇಲ್ಲಿ ಒಂದು ಪ್ಲಸ್ ಒಂದು ಏನಾಗ್ಬಿಡುತ್ತೆ, ಕೆಳಗೆ ಎರಡು ಅಂತಾಗುತ್ತೆ. ನೆಕ್ಸ್ಟು ಕಾಮ, ಇಲ್ಲಿ ಎಮ್ ಎಮ್ ಟು ಅಂತಿದ್ದ ಜಾಗದಲ್ಲಿ ಏನಾಗುತ್ತೆ, ವೈ ಟು ಇದ್ದ ವೈ ಟು ಅಷ್ಟು ಅದೇ ಬರುತ್ತೆ, Y two plus Y one by ಎರಡು ಅಂತ ಬರುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆ ನೋಡ್ಕೊಳ್ಳಿ. ಎಮ್ ಒನ್ ಮತ್ತು ಎಮ್ ಟು ಇದ್ದ ಜಾಗದಲ್ಲಿ ಒಂದು ಅಂತ ಹಾಕೋದು, ಒಂದು ಹಾಕಿದರೆ ಇದಕ್ಕೆ ಏನು ಬೆಲೆ ಚೇಂಜ್ ಆಗಲ್ಲ. ಆಗ ನಿರ್ದೇಶಾಂಕ ಪಿ ಆರ್ ನಿರ್ದೇಶಾಂಕ ಇದಾಗುತ್ತೆ. ನೆಕ್ಸ್ಟ್ ಬಹುಪದಿ ಶೂನ್ಯತೆಗಳನ್ನು ಬರೀರಿ ಅಂತ ಕೇಳಿದ್ರೆ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಎರಡು ಅಂತ ಬರಿತೀರಿ. ಶೂನ್ಯತೆಗಳನ್ನು ಬರೀರಿ ಅಂತ ಹೇಳಿದಾಗ ಇಲ್ಲಿ ಮೈನಸ್ ಒಂದು ಅಂತಿದೆ. ಆಗ ಇಲ್ಲಿ ಈ ಕಡೆ ನೋಡಿ ಎಕ್ಸ್ ಅಕ್ಷವನ್ನು ಎಲ್ಲಿ ಕಟ್ ಮಾಡಿದೆ ಅಂತ ಇಲ್ಲಿ ಕಟ್ ಮಾಡಿದೆ, ಇಲ್ಲಿ ಕಟ್ ಮಾಡಿದ್ದು ಇದು ಸೊನ್ನೆ, ಇದು ಮೈನಸ್ ಒಂದು, ಆಗ ಇದನ್ನು ಮೈನಸ್ ಒಂದು ಅಂತ ಬರಿತೀರಾ. ಇಲ್ಲಿ ಒಂದು ಎರಡು ಎರಡರಲ್ಲಿ ಕಟ್ ಮಾಡಿದೆ, ಆಗ ಇದನ್ನು ಬರೀತೀರಾ. ಶೂನ್ಯತೆಗಳನ್ನು ಬರೀರಿ ಅಂತ ಕೇಳಿದಾಗ ಇದು ಶೂನ್ಯತೆಗಳ ಸಂಖ್ಯೆ ಅಂತ ಕೇಳಿದಾಗ ಎರಡು ಆಯ್ತಾ. ಇದು ಈಗ ಬರಿಬೇಕಾದ್ರೆ ಈ ರೀತಿಯೇ ಕೊಟ್ಟಿರ್ತಾರೆ. ಶೂನ್ಯತೆಗಳನ್ನು ಬರೀರಿ ಅಂತ ಹೇಳಿದಾಗ ಇಲ್ಲಿ ಕರೆಕ್ಟಾಗಿ ಎಕ್ಸ್ ಅಕ್ಷ ವೈ ಅಕ್ಷ ಹಾಕಿ ಒಂದು ಎರಡು ನಂಬರ್ನ ಕೊಟ್ಬಿಟ್ಟು ಕಣ್ ಹೇಳಿ ಅಂತ ಎಲ್ಲಿ ಕಟ್ ಮಾಡಿದೆ ಅಂತ, ಎಕ್ಸ್ ಅಕ್ಷವನ್ನು ಎಲ್ಲಿ ಕಟ್ ಮಾಡಿದೆ ಅಂತ. ನೆಕ್ಸ್ಟ್ ಈ ಪ್ರಶ್ನೆ ನೋಡಿ, ಐದು ವರ್ಷಗಳ ಹಿಂದೆ ಐದು ವರ್ಷಗಳ ಹಿಂದೆ ನೂರಿಯ ನೂರಿಗೆ ಎಸ್ ಎಕ್ಸ್ ಅಂತ ತಗೋಬೇಕು ವರ್ಷ ವಯಸ್ಸನ್ನು, ಮತ್ತು ಸೋನುಗೆ ವೈ ಅಂತ ತಗೋಬೇಕು ಅಂತ ಫಸ್ಟೇ ಕೊಟ್ಟಿದ್ದಾರೆ. ಐದು ವರ್ಷದ ಹಿಂದೆ ಅಂದರೆ ನಿಮ್ಗೆ ಐದು ವರ್ಷದ ಹಿಂದೆ ಅಂತ ಹೇಳ್ತಿಗೆ ಐದು ವರ್ಷ ಮೈನಸ್ ಮಾಡ್ಬೇಕು ತಾನೆ ನಿಮ್ಮ ವಯಸ್ಸಿಂದ. ಅದೇ ಥರ ನೂರಿದು ಮತ್ತು ಸೋನುವಿನ ವಯಸ್ಸನ್ನು ಐದು ವರ್ಷ ಹಿಂದೆ ಮೈನಸ್ ಮಾಡೋಣ. ಏನಾಗಿದೆ, ಐದು ವರ್ಷದ ಹಿಂದೆ ನೂರಿಯ ವಯಸ್ಸು, ನೂರಿಯ ವಯಸ್ಸಿದು ಸೋನುವಿನ ವಯಸ್ಸಿನ ಮೂರು ಪಟ್ಟು ಅಂತ ಹೇಳೋದಕ್ಕೆ ಸೋನು ವೈ ಮೈನಸ್ ಆಗ ಮೂರು ಪಟ್ಟು ಅಂದರೆ ಮೂರು ಗುಣಿಸು ಇದು ಮೂರು ಗುಣಿಸು ವೈ ಮೈನಸ್ ಐದು ಅಂತ ಬರೀತಾರೆ. ಇದನ್ನು ಏನು ಬರೀಬೇಕು, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀರಿ ಅಂತ. ನೋಡಿ, ಎಕ್ಸ್ ಮೈನಸ್ ಐದು ಈಕ್ವಲ್ ಟು ಏನು ಮಾಡಬೇಕು, ಮೂರು ಮತ್ತು ವೈಯನ್ನು ಗುಣಿಸಿದಾಗ ಮೂರು ವೈ ಮೈನಸ್ ಮೂರೈದ್ಲಿ ಹದಿನೈದು. ಈಗ ಏನಾಗುತ್ತೆ, ಎಕ್ಸ್ ಈ ವೈಯನ್ನು ಈಚೆ ತನ್ನಿ, ಮೈನಸ್ ಮೂರು ವೈ ಮೈನಸ್ ಐದು, ಈ ಮೈನಸ್ ಹದಿನೈದನ್ನ ಈಚೆ ತಂದಾಗ ಪ್ಲಸ್ ಹದಿನೈದು ಆಗುತ್ತೆ. ಆಗ ಎಕ್ಸ್ ಮೈನಸ್ ಎರಡು ವೈಯನ್ನು ಹಾಗೇ ಬರೀತೀರಾ, ಹತ್ತು ಹದಿನೈದರಿಂದ ಐದು ಹೋದರೆ ಪ್ಲಸ್ ಹತ್ತು ಅಂತ ಬರೀತೀರ. ಉತ್ತರ ಇದು ಆಗಿರುತ್ತೆ. ಇದು ಅದರ ಆದರ್ಶ ರೂಪ. ಇಲ್ಲಿ ನೋಡಿ, ಮೊದಲನೇ ಪದ ಎ, ಕೊನೆಯ ಪದ ಎಲ್ ಆಗಿರೋ ಸಮಾಂತರ ಶ್ರೇಣಿಯ ಎನ್ ಪದಗಳ ಮೊತ್ತ ಅಂತ ಕೇಳಿದರೆ, ಮೊತ್ತ ಅಂತ ಹೇಳಿದ ತಕ್ಷಣ ನಿಮಗೆ ಎಸ್ ಎನ್ ಅಂತ ಗೊತ್ತಾಗಬೇಕು. ನೋಡಿ, ಮೊತ್ತ ಕಂಡುಹಿಡಿಬೇಕಾದ್ರೆ ಮೊದಲ ಪದ ಮತ್ತು ಕೊನೆಯ ಪದವನ್ನು ಕೊಟ್ಟಿದ್ದಾಗ ನೀವು ಕಲ್ತಿದ್ದೀರಾ N by two into A plus A N ಅಂತ ಕಲ್ತಿದ್ದೀರಾ. ಎ ಎನ್ ಇದ್ದ ಜಾಗದಲ್ಲಿ ಇಲ್ಲಿ ಎನ್ ಕೊಟ್ಟಿದ್ದಾರೆ, ಮೊ ಇದು ಕೊನೆಯ ಪದ ಎ ಎನ್ ಅಂತ ಹೇಳೋದು. ಎ ಎನ್ ಇದ್ದ ಜಾಗದಲ್ಲಿ ಏನು ಕೊಟ್ಟಿದ್ದಾರೆ, ಎಲ್ ಅಂತ ಕೊಟ್ಟಿದ್ದಾರೆ. ಆಗ ನಾವೇನು ಬರಿಬೇಕು, ಎಲ್ ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಇಲ್ಲಿ ಎಲ್ ಎಲ್ ಅಂತ ಬರಿಬೇಕು. ಆಗ ಸೂತ್ರ S N is equal to N by two into A plus L ಅಂತ. ಬಾಹುಗಳ ಸಂಖ್ಯೆ ಸಮವಾಗಿರುವ ಬಹುಭುಜಾಕೃತಿಯ ಸಮರೂಪತೆಯ ನಿಬಂಧನೆಗಳನ್ನು ಬರೆಯಿರಿ ಅಂತ ಕೇಳಿದರೆ, ನಿಬಂಧನೆ ನೀವು ತ್ರಿಭುಜದಲ್ಲಿ ಕಲ್ತಿದ್ದೀರ.
ಕೋನಗಳು ಸಮವಾಗಿರುತ್ತೆ, ಅನುರೂಪವಾದ ಬಾಹುಗಳು ಅನುಪಾತದಲ್ಲಿರ್ತದೆ ಅಂತ ಬರೆದ್ರೆ ಆಯಿತು. ನೆಕ್ಸ್ಟ್ ಸಿಲಿಂಡರ್ನ ಪಾದದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಘನಫಲವನ್ನು ಕಂಡುಹಿಡಲಿಕ್ಕೆ ಹೇಳಿದರೆ ನೀವು ಜಾಸ್ತಿ ಹೋಗೋದು ಬೇಡ. ಘನಫಲ V equal to pi R square H ಅಂತ ನಿಮ್ಗೆ ಗೊತ್ತಿದೆ. ಸಿಲಿಂಡರ್ನ ಘನಫಲ ನಿಮಗೆ ಸಿಲಿಂಡರ್ ಈ ಥರ ಶೇಪಲ್ಲಿದೆ ಅಂತಿರೋದು ಕಣ್ಣಿಗೆ ಬರಬೇಕು. ಸಿಲಿಂಡರ್ನ ಪಾದ ಯಾವ ಆಕಾರದಲ್ಲಿದೆ? ವೃತ್ತಾಕಾರದಲ್ಲಿದೆ. ವೃತ್ತದ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? ಮೂವತ್ತೆಂಟು. ವೃತ್ತದ ವಿಸ್ತೀರ್ಣ ಏನು? Pi R square. ನೀವು ಅಯ್ಯೋ ಪೈ ಬೆಲೆಗೆಲ್ಲ ಹಚ್ಚಿ ಹೋಗೋದು ಬೇಡ, ಇಲ್ಲಿ ಉತ್ತರನೇ ಕೊಟ್ಬಿಟ್ಟಿದ್ದಾರೆ ಪೈ ಆರ್ ಸ್ಕ್ವಯರ್ ಅಂತ. ಎಷ್ಟು ಕೊಟ್ಟಿದ್ದಾರೆ? ಮೂವತ್ತೆಂಟು ಬಿಂದು ಐದು ಅಂತ ಕೊಟ್ಟಿದ್ದಾರೆ. ಇಂಟು ಹೆಚ್ ಕೊಟ್ಟಿದ್ದಾರೆ, ಎತ್ತರ ಎಷ್ಟು ಕೊಟ್ಟಿದ್ದಾರೆ? ಹತ್ತು ಕೊಟ್ಟಿದ್ದಾರೆ. ಇಂಟು ಗುಣಿಸು ಹತ್ತು ಮಾಡಿದಾಗ ನಮಗೆ ಮೂರು ಎಂಟು ಐದು ಸೊನ್ನೆ ಬರ್ತದೆ. ಒಂದು ಅಂಕಿ ಆದಮೇಲೆ ಬಿಂದು ಅಂತ ಹೇಳ್ತೀವಿ, ಸೊನ್ನೆ ಆದಮೇಲೆ ಬಿಂದು ಹಾಕ್ತೀವಿ. ಆಗ ಮುನ್ನೂರ ಎಂಬತ್ತೈದು. ಅದರ ಮಾನ ಬರೆಯೋದು ಇಂಪಾರ್ಟೆಂಟ್. ಇದು ಸೆಂಟಿಮೀಟರ್ ಸ್ಕ್ವಯರಲ್ಲಿದೆ. ಇಲ್ಲಿ ನಮಗೆ ಘನಫಲ ಅಂತ ಹೇಳಿದಾಗ ಸೆಂಟಿಮೀಟರ್ ಕ್ಯೂಬಲ್ಲಿ ಬರಿಬೇಕು, ಘನ ಮೂರು ಅಂತ ಬರಿಬೇಕು. ಇಲ್ಲಿಗೆ ಒನ್ ವರ್ಡ್ ಆನ್ಸರ್ಸ್ ಮುಗ್ದಿರ್ತದೆ ಮಕ್ಕಳೇ. ಎರಡು ಮಾರ್ಕ್ಸಿನ ಪ್ರಶ್ನೆ, ಎರಡು ಇವೆರಡು ಇಂಗ್ಲೀಷ್ ಮೀಡಿಯಂ ಕನ್ನಡ ಮೀಡಿಯಂ ಎರಡನ್ನು ಜೊತೆಗೆ ಮಾಡ್ತೀನಿ, ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ತೀನಿ.